ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ತೃತೀಯ ಸ್ಕಂದದಲ್ಲಿ ಅಷ್ಟಾಂಗ ಯೋಗದ ವಿಧಿ ಎಂಬ ಇಪ್ಪತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಕಪಿಲ ಭಗವಂತನು ಹೇಳುತ್ತಾನೆ, ಯೋಗಸ್ಯ ಲಕ್ಷಣಂ ವಕ್ಷ್ಯೆ ಸಬೀಜಸ್ಯ ನೃಪಾತ್ಮಜೆ ಮನೋ ಯೇನೈವ ವಿಧಿನ ಪ್ರಸನ್ನಂಯಾತಿ ಸತ್ಪಥಂ. ಅಮ್ಮ ರಾಜಪುತ್ರಿಯೇ, ಈಗ ನಾನು ನಿನಗೆ ಸಬೀಜ ಅಂದರೆ ಸಾಲಂಬನ ಯೋಗದ ಲಕ್ಷಣವನ್ನು ಹೇಳುವೆನು ಕೇಳು. ಇದರಿಂದ ಚಿತ್ತವು ಶುದ್ಧವೂ ಪ್ರಸನ್ನವೂ ಆಗಿ ಪರಮಾತ್ಮನ ಮಾರ್ಗವನ್ನೇ ಹಿಡಿಯುವುದು. ಈ ಯೋಗವನ್ನು ಸಾಧನೆ ಮಾಡುವವನು ಏನು ಮಾಡಬೇಕು, ಏನನ್ನು ಬಿಡಬೇಕು ಇತ್ಯಾದಿಗಳನ್ನು ಹೇಳುತ್ತೇನೆ. ಈತನು ಶಾಸ್ತ್ರವಿಹಿತವಾದ ಸ್ವಧರ್ಮವನ್ನು ಯಥಾಶಕ್ತಿ ಆಚರಿಸಬೇಕು. ಶಾಸ್ತ್ರವಿರುದ್ಧವಾದ ವಿಧರ್ಮದ ಆಚರಣೆಯನ್ನು ತ್ಯಜಿಸಿಬಿಡಬೇಕು. ದೈವಯೋಗದಿಂದ ಏನು ದೊರೆಯುತ್ತದೆಯೋ ಅಷ್ಟರಲ್ಲೇ ಸಂತೋಷವಿಟ್ಟುಕೊಳ್ಳಬೇಕು. ಆತ್ಮಜ್ಞಾನಿಗಳ ಚರಣಾರವಿಂದಗಳನ್ನು ಪೂಜಿಸಬೇಕು. ವಿಷಯ ವಾಸನೆಗಳನ್ನು ಹೆಚ್ಚಿಸುವ ಗ್ರಾಮ್ಯ ಧರ್ಮಗಳಿಂದ ದೂರವಾಗಿರಬೇಕು. ಸಂಸಾರ ಬಂಧನವನ್ನು ಬಿಡಿಸುವ ಮೋಕ್ಷ ಧರ್ಮದಲ್ಲಿ ರತಿಯನ್ನು ಹೊಂದಿರಬೇಕು. ಶುದ್ಧವಾದ ಆಹಾರವನ್ನು ಸೇವಿಸಬೇಕು. ಮಿತಾಹಾರಿಯಾಗಿರಬೇಕು. ಸದಾ ಏಕಾಂತವಾಗಿ ಕ್ಷೇಮವಾಗಿರುವ ಜಾಗದಲ್ಲಿ ವಾಸ ಮಾಡಬೇಕು. ಯಾವ ಪ್ರಾಣಿಗಳನ್ನೇ ಆಗಲಿ ತ್ರಿಕರಣಗಳಿಂದಲೂ ಹಿಂಸಿಸಬಾರದು. ಭೂತಹಿತವೂ ಯಥಾರ್ಥವೂ ಆದ ಸತ್ಯವನ್ನೇ ನುಡಿಯಬೇಕು. ಕಳ್ಳತನ ಮಾಡಬಾರದು. ಅವಶ್ಯಕತೆಗಳಿಗಿಂತಲೂ ಹೆಚ್ಚು ಪದಾರ್ಥಗಳನ್ನು ಸಂಗ್ರಹ ಮಾಡಬಾರದು. ಸದಾ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ತಪಸ್ಸನ್ನು ಆಚರಿಸಬೇಕು. ಒಳಗೂ ಹೊರಗೂ ಶುಚಿಯಾಗಿರಬೇಕು. ಒಳ್ಳೆಯ ಅಧ್ಯಯನ ಮಾಡಬೇಕು ಮತ್ತು ಭಗವಂತನನ್ನು ಆರಾಧಿಸಬೇಕು. ಮಾತನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳಬೇಕು. ಒಳ್ಳೆಯ ಯೋಗಾಸನಗಳನ್ನು ಅಭ್ಯಾಸ ಮಾಡಿ ಸ್ಥಿರವಾಗಿ ಕುಳಿತುಕೊಳ್ಳಬೇಕು. ಮೆಲ್ಲ ಮೆಲ್ಲನೆ ಪ್ರಾಣಾಯಾಮದ ಮೂಲಕ ಪ್ರಾಣವಾಯುಗಳನ್ನು ವಶಪಡಿಸಿಕೊಳ್ಳಬೇಕು. ಇಂದ್ರಿಯಗಳನ್ನು ಮನಸ್ಸಿನ ಮೂಲಕ ಅವುಗಳ ವಿಷಯಗಳಿಂದ ಸೆಳೆದು ಹೃದಯದಲ್ಲಿ ಇರಿಸಬೇಕು. ಮೂಲಾಧಾರವೇ ಮುಂತಾದ ಕೇಂದ್ರಗಳಲ್ಲಿ ಮನಸ್ಸು ಪ್ರಾಣಗಳನ್ನು ಸ್ಥಿರಪಡಿಸಬೇಕು. ನಿರಂತರವಾಗಿ ಶ್ರೀ ವೈಕುಂಠನಾಥನ ಲೀಲೆಗಳನ್ನು ಚಿಂತಿಸುತ್ತಾ ಚಿತ್ತವನ್ನು ಸಮಾಧಾನಪಡಿಸಿಕೊಳ್ಳಬೇಕು. ಇವುಗಳಿಂದಲೂ ಮತ್ತು ವ್ರತ ದಾನಗಳೇ ಮುಂತಾದ ಇತರ ಸಾಧನೆಗಳಿಂದಲೂ ಸಾವಧಾನವಾಗಿ ಪ್ರಾಣಗಳನ್ನು ಜಯಿಸಿ ಕುಮಾರ್ಗದಲ್ಲಿ ಸಂಚರಿಸುವ ದುಷ್ಟವಾದ ಚಿತ್ತವನ್ನು ಬುದ್ಧಿಯ ಮೂಲಕ ಮೆಲ್ಲ ಮೆಲ್ಲನೆ ಏಕಾಗ್ರವಾಗಿಸಿ ಅದನ್ನು ಪರಮಾತ್ಮನ ಧ್ಯಾನದಲ್ಲಿ ತೊಡಗಿಸಬೇಕು. ಮೊದಲು ಆಸನ ಜಯವನ್ನು ಪಡೆದು ಪ್ರಾಣಾಯಾಮದ ಆಸನಕ್ಕಾಗಿ ಶುಚಿಯ ಶುಚಿಯಾದ ಜಾಗದಲ್ಲಿ ಶುದ್ಧವಾದ ಕುಶವೇ ಮುಂತಾದವುಗಳಿಂದ ರಚಿತವಾದ ಆಸನವನ್ನು ಹಾಸಿಕೊಳ್ಳಬೇಕು. ಅದರ ಮೇಲೆ ದೇಹವನ್ನು ನೆಟ್ಟಗೆ ಸ್ಥಿರವಾಗಿ ಇರಿಸಿಕೊಂಡು ಸುಖವಾಗಿ ಕುಳಿತು ಅಭ್ಯಾಸ ಮಾಡಬೇಕು.
ಆರಂಭದಲ್ಲಿ ಪೂರಕ, ಕುಂಭಕ ಮತ್ತು ರೇಚಕಗಳ ಕ್ರಮದಲ್ಲಿ ಅಥವಾ ಇದಕ್ಕೆ ವಿಪರೀತವಾಗಿ ಅಂದರೆ ರೇಚಕ, ಕುಂಭಕ ಮತ್ತು ಪೂರಕಗಳ ಕ್ರಮದಲ್ಲಿ ಪ್ರಾಣಾಯಾಮ ಮಾಡಿ ಪ್ರಾಣದ ಮಾರ್ಗವನ್ನು ಶುದ್ಧಪಡಿಸಿಕೊಳ್ಳಬೇಕು. ಇದರಿಂದ ಚಿತ್ತವು ಸ್ಥಿರವೂ ನಿಶ್ಚಲವೂ ಆಗುವುದು. ಗಾಳಿ ಮತ್ತು ಬೆಂಕಿಗಳಲ್ಲಿ ಶೋಧಿಸಲ್ಪಟ್ಟ ಚಿನ್ನವು ತನ್ನ ಕೊಳೆಯನ್ನು ಕಳೆದುಕೊಳ್ಳುವಂತೆ ಪ್ರಾಣವಾಯುವನ್ನು ಜಯಿಸಿದ ಯೋಗಿಯು ಯೋಗ್ ಪ್ರಾಣವಾಯುವನ್ನು ಜಯಿಸಿದ ಯೋಗಿಯ ಚಿತ್ತವು ಶೀಘ್ರವಾಗಿಯೇ ದೋಷಗಳನ್ನು ಕಳೆದುಕೊಂಡು ಶುದ್ಧವಾಗುವುದು. ಆದುದರಿಂದ ಯೋಗಿಯು ಪ್ರಾಣಾಯಾಮದಿಂದ ವಾತ ಪಿತ್ತಾದಿಗಳಿಂದ ಉಂಟಾದ ದೋಷಗಳನ್ನು, ಧಾರಣೆಯಿಂದ ಪಾಪಗಳನ್ನು, ಪ್ರತ್ಯಾಹಾರದಿಂದ ವಿಷಯಗಳ ಸಂಬಂಧವನ್ನು ಮತ್ತು ಧ್ಯಾನದಿಂದ ಶ್ರೀ ಭಗವಂತನಿಗೆ ವಿಮುಖವಾಗಿರುವ ರಾಗದ್ವೇಷಾದಿ ದುರ್ಗುಣಗಳನ್ನು ದೂರ ಮಾಡಿಕೊಳ್ಳಬೇಕು. ಯೋಗದ ಅಭ್ಯಾಸವನ್ನು ಮಾಡುತ್ತಾ ಚಿತ್ತವು ನಿರ್ಮಲವೂ ಏಕಾಗ್ರವೂ ಆದ ಬಳಿಕ ಮೂಗಿನ ತುದಿಯಲ್ಲಿ ದೃಷ್ಟಿಯನ್ನಿರಿಸಿ ಶ್ರೀ ಭಗವಂತನ ಮೂರ್ತಿಯನ್ನು ಈ ರೀತಿಯಲ್ಲಿ ಧ್ಯಾನ ಮಾಡಬೇಕು. ಶ್ರೀ ಭಗವಂತನ ಮುಖಕಮಲವು ಪ್ರಸನ್ನವಾಗಿ ಆನಂದದಿಂದ ಅರಳದೆ ಅರಳಿದೆ. ಕಣ್ಣುಗಳು ಕಮಲ ಕೋಶದಂತೆ ಹೊಳೆಯುತ್ತಿವೆ. ಶ್ರೀಮೂರ್ತಿಯು ನೀಲವರ್ಣದ ಕನ್ನೈದಿಲೆಯ ದಳದಂತೆ ಶ್ಯಾಮಲ ವರ್ಣದಿಂದ ಶೋಭಿಸುತ್ತಿದೆ. ಕೈಗಳಲ್ಲಿ ಶಂಖ, ಚಕ್ರ ಮತ್ತು ಗದೆಗಳು ಅಲಂಕೃತವಾಗಿವೆ. ಕಮಲದ ಕೇಸರಗಳಂತೆ ಕಂಗೊಳಿಸುವ ಪೀತಾಂಬರವು ಸ್ವಾಮಿಯ ಉಡುಗೆಯಲ್ಲಿ ಕಳಕಳಿಸುತ್ತಿದೆ. ವಕ್ಷಸ್ಥಳದಲ್ಲಿ ಶ್ರೀವತ್ಸವೆಂಬ ಚಿಹ್ನೆಯು ಬೆಳಗುತ್ತಿದೆ. ಕೊರಳಿನಲ್ಲಿ ಕೌಸ್ತುಭಮಣಿಯು ಥಳಥಳಿಸುತ್ತಿದೆ. ವನಮಾಲೆಯು ಚರಣಗಳವರೆಗೂ ಅವಲಂಬಿಸಿ ಝಗಝಗಿಸುತ್ತಿರಲು ಅದರ ಸುತ್ತಲೂ ದುಂಬಿಗಳು ಸುಗಂಧದಿಂದ ಮದವೇರಿ ಕಿವಿಗಿಂಪಾಗಿ ಝೇಂಕರಿಸುತ್ತಿವೆ. ಸ್ವಾಮಿಯ ಅಂಗ ಉಪಾಂಗಗಳಲ್ಲಿ ಅಮೂಲ್ಯವಾದ ಹಾರಗಳು, ಕಂಕಣ ಕಿರೀಟಗಳು, ಭುಜಕೀರ್ತಿ ಕಾಲಂದುಗೆಗಳೇ ಮುಂತಾದ ಆಭರಣಗಳು ಆಯಾ ಸ್ಥಾನಗಳಲ್ಲಿ ಶೋಭಿಸುತ್ತಾ ನೋಡುವವರ ಕಣ್ಣುಗಳಿಗೆ ಹಬ್ಬವಾಗಿವೆ. ನಡುವಿನಲ್ಲಿ ಧರಿಸಿರುವ ಒಡ್ಯಾಣದ ಎಳೆಗಳು ಅದರ ಕಾಂತಿಯನ್ನು ಹೆಚ್ಚಿಸುತ್ತಿವೆ. ಭಕ್ತರ ಹೃದಯ ಕಮಲವೇ ಆ ಭಗವಂತನಿಗೆ ಆಸನವಾಗಿದೆ. ಶ್ಯಾಮ ಸುಂದರನ ಆ ಪ್ರಶಾಂತವಾದ ಶ್ರೀಮೂರ್ತಿಯು ಎಲ್ಲರ ಕಣ್ಮನಗಳನ್ನು ಸೂರೆಗೊಳ್ಳುತ್ತಿದೆ. ಎಳೆ ವಯಸ್ಸಿನಲ್ಲಿರುವ ಆ ಮನೋಹರ ಮೂರ್ತಿಯು ಭಕ್ತರ ಮೇಲೆ ಕರುಣೆಯನ್ನು ಹರಿಸಲು ತವಕಪಡುತ್ತಿದೆ. ಚೆಲುವಿನ ಸೆಲೆಯಾಗಿ, ಶಾಂತಿಗೆ ಆಗರವಾಗಿ ಎಷ್ಟೆಷ್ಟು ನೋಡಿದರೂ ನೋಡುತ್ತಲೇ ಇರಬೇಕೆನ್ನಿಸುವ ಅಪೂರ್ವವಾದ ದರ್ಶನವದು. ಆತನು ಸಮಸ್ತ ಲೋಕಗಳಿಂದಲೂ ಸದಾ ನಮಸ್ಕರಿಸಲ್ಪಡುತ್ತಿರುವ ಸರ್ವೋತ್ತಮನಾದ ಸ್ವಾಮಿಯು, ಸಂಕೀರ್ತನೆಗೆ ಯೋಗ್ಯವಾದ ಪವಿತ್ರ ಕೀರ್ತಿಯುಳ್ಳ ತೀರ್ಥರೂಪನು, ಪವಿತ್ರವಾದ ಕೀರ್ತಿಯುಳ್ಳ ಭಕ್ತರ ಕೀರ್ತಿಯನ್ನು ಹೆಚ್ಚಿಸುವ ಹರಿನಾರಾಯಣನು, ಹೀಗೆ ದೇವದೇವನ ದಿವ್ಯ ಮಂಗಳ ವಿಗ್ರಹದ ಸರ್ವಾಂಗಗಳನ್ನು ಚಿತ್ತವು ಆ ಶ್ರೀಮೂರ್ತಿಯಿಂದ ಜಾರದೆ ಸ್ಥಿರವಾಗುವವರೆಗೂ ಧ್ಯಾನಿಸುತ್ತಿರಬೇಕು. ಶ್ರೀ ಭಗವಂತನು ಎಲ್ಲ ಭಂಗಿಗಳಲ್ಲೂ ಎಲ್ಲ ಭಾವಗಳಲ್ಲೂ ಪರಿಶುದ್ಧತಮನು ರಮಣೀಯತಮನೂ ಆಗಿರುವುದರಿಂದ ತನ್ನ ರುಚಿಗೆ ಅನುಗುಣವಾಗಿ ನಿಂತಿರುವ ಭಂಗಿಯಲ್ಲಾಗಲಿ, ನಡೆಯುವ ಭಂಗಿಯಲ್ಲಾಗಲಿ, ಕುಳಿತಿರುವ ಭಂಗಿಯಲ್ಲಾಗಲಿ, ಮಲಗಿರುವ ಭಂಗಿಯಲ್ಲಾಗಲಿ, ಹೃದಯ ಗುಹೆಯಲ್ಲಿ ವಿರಾಜಿಸುತ್ತಿರುವ ಆ ಪರಮಾತ್ಮನನ್ನು ಶುದ್ಧ ಭಾವದಿಂದ ಕೂಡಿದ ಚಿತ್ತದಿಂದ ಚಿಂತನೆ ಮಾಡಬೇಕು. ಹೀಗೆ ಸ್ವಾಮಿಯು ಸರ್ವಾಂಗಗಳಲ್ಲಿಯೂ ನೆಲೆಪಡೆದು ರಮಿಸುತ್ತಿರುವ ಚಿತ್ತವನ್ನು ಒಂದೊಂದೇ ಅವಯವದಲ್ಲಿ ನಿಲ್ಲಿಸುತ್ತಾ ಅಡಿಯಿಂದ ಮುಡಿಯವರೆಗೂ ಧ್ಯಾನ ಮಾಡಬೇಕು. ಮೊದಲಿಗೆ ಪರಮಾತ್ಮನ ಪಾದಾರವಿಂದಗಳನ್ನು ಧ್ಯಾನಿಸಬೇಕು. ಅವು ವಜ್ರ, ಅಂಕುಶ, ಧ್ವಜ ಮತ್ತು ಕಮಲಗಳ ಮಂಗಳ ರೇಖೆಗಳಿಂದ ರಾರಾಜಿಸುತ್ತಿವೆ. ನಸುಗೆಂಪಿನಿಂದ ಕಂಗೊಳಿಸುತ್ತಿರುವ ಉಗುರುಗಳೆಂಬ ತಿಂಗಳ ಬೆಳಕು ತನ್ನ ಕಾಂತಿ ಕಿರಣಗಳಿಂದ ಧ್ಯಾನಿಸುತ್ತಿರುವ ಭಕ್ತರ ಹೃದಯದ ಕತ್ತಲೆಯನ್ನು ಹೊಡೆದೋಡಿಸುತ್ತಿವೆ. ಆ ತೀರ್ಥ ಪಾದಗಳನ್ನು ಬ್ರಹ್ಮದೇವರು ತೊಳೆದಾಗಲೇ ಅಲ್ಲವೇ ನದಿಗಳಲ್ಲಿ ಉತ್ತಮೋತ್ತಮವಾದ ಗಂಗೆಯು ತೀರ್ಥ ರೂಪದಲ್ಲಿ ಪ್ರಕಟಗೊಂಡು ಶಿವನ ಶಿರಸ್ಸನ್ನು ಅಲಂಕರಿಸಿ ಸ್ವಯಂ ಶಿವನೇ ಅಂದರೆ ಮಂಗಳ ಸ್ವರೂಪನೇ ಆಗಿರುವ ಆತನನ್ನು ಶಿವತರನನ್ನಾಗಿಸಿತು. ಧ್ಯಾನಿಸುವ ಸುಕೃತಿಗಳ ಪಾಪರಾಶಿ ಎಂಬ ಪರ್ವತವನ್ನು ಧ್ವಂಸ ಮಾಡುವ ವಜ್ರಾಯುಧಕ್ಕೆ ಸಮಾನವಾದ ಆ ಪವಿತ್ರ ಪಾದಗಳನ್ನು ಭಕ್ತನು ಚಿರಂ ಚಿರಕಾಲದವರೆಗೂ ಚಿಂತಿಸುತ್ತಿರಬೇಕು. ಆಮೇಲೆ ಜನ್ಮರಹಿತನಾದ ಆ ಭಗನ್ ಜಗನ್ನಾಥನ ಮೊಣಕಾಲು ಮಂಡಿಗಳನ್ನು ಧ್ಯಾನಿಸಬೇಕು. ವಿಶ್ವವಿಧಾತೃಗಳಾದ ಬ್ರಹ್ಮದೇವರಿಗೂ ಜನನಿಯಾಗಿ ಸರ್ವದೇವ ವಂದಿತೆಯಾದ ಪದ್ಮ ನಯನೆಯಾದ ಪದ್ಮಾದೇವಿಯು ತನ್ನ ತೊಡೆಗಳ ಮೇಲೆ ಇರಿಸಿಕೊಂಡು ಸುಕುಮಾರವಾದ ಚಿಗುರುಗಳನ್ನು ಹೋಲುವ ಚೆಲುವಾದ ಕೈಗಳ ಕಾಂತಿಯನ್ನು ಚೆಲ್ಲುತ್ತಾ ಸೇವಿಸುವ ಅಗ್ಗಳಿಕೆಯುಳ್ಳ ದಿವ್ಯ ಅವಯವವಲ್ಲವೇ ಅದು. ಅನಂತರ ಮಹಾಬಲಶಾಲಿಗಳಾಗಿ ವೇದಮೂರ್ತಿಯಾದ ಗರುಡದೇವರ ಹೆಗಲನ್ನು ಅಲಂಕರಿಸಿರುವ ಅಗಸೆಯ ಹೂವಿನಂತೆ ನೀಲಿಯ ಬಣ್ಣದ ಕಾಂತಿಯಿಂದ ಕಂಗೊಳಿಸುತ್ತಿರುವ ಸ್ವಾಮಿಯ ತೊಡೆಗಳನ್ನು ಧ್ಯಾನಿಸಬೇಕು. ತರುವಾಯ ಕಣಕಾಲಿನವರೆಗೂ ಲಂಬಿಸಿರುವ ಪೀತಾಂಬರದಿಂದ ಮುಚ್ಚಲ್ಪಟ್ಟು ಅವುಗಳ ಮೇಲೆ ಧರಿಸಿರುವ ರತ್ನ ಖಚಿತವಾದ ನಡುದಾರ ಒಡ್ಯಾಣಗಳ ಎಳೆಗಳನ್ನು ಆಲಿಂಗಿಸುತ್ತಿರುವ ಶ್ರೀ ಭಗವಂತನ ನಿತಂಬವನ್ನು ಧ್ಯಾನ ಮಾಡಬೇಕು. ಅನಂತರ ದೇವದೇವನ ಉದರದಲ್ಲಿ ಬೆಳಗುತ್ತಿರುವ ಸುಳಿನಾಭಿಯ ಸರೋವರವನ್ನು ಧ್ಯಾನಿಸಬೇಕು. ಇದು ಸಮಸ್ತ ಲೋಕಗಳಿಗೂ ಆಶ್ರಯವಾದ ಸ್ಥಾನವು. ಸೃಷ್ಟಿಕರ್ತರಾದ ಬ್ರಹ್ಮದೇವರಿಗೆ ಆಧಾರವಾದ ಸರ್ವಲೋಕಮಯವಾದ ಕಮಲವು ಇಲ್ಲಿಯೇ ಪ್ರಕಟಗೊಂಡಿತಲ್ಲವೇ? ಇದನ್ನು ಧ್ಯಾನಿಸಿದ ನಂತರ ಮರಕತ ಮಣಿಗಳಂತೆ ಕಂಗೊಳಿಸುತ್ತಾ ವಕ್ಷಸ್ಥಳದಲ್ಲಿ ಅಲಂಕೃತವಾಗಿರುವ ಧವಳವಾದ ಹಾರಗಳ ಬಣ್ಣಗಳಿಂದ ಬಿಳಿ ಬಣ್ಣವನ್ನು ಪಡೆದಿರುವಂತೆ ಪ್ರಕಾಶಿಸುತ್ತಿರುವ ಎರಡು ಸ್ತನಗಳನ್ನು ಧ್ಯಾನ ಮಾಡಬೇಕು. ಆಮೇಲೆ ಮಹಾಲಕ್ಷ್ಮಿಗೆ ನೆಲೆಯಾಗಿ ಎಲ್ಲ ಪುರುಷರ ಕಣ್ಮನಗಳನ್ನು ಸೂರೆಗೊಂಡು ಆನಂದವನ್ನು ತುಂಬುತ್ತಿರುವ ಪುರುಷೋತ್ತಮನ ವಕ್ಷಸ್ಥಳವನ್ನು ಚಿಂತಿಸಬೇಕು. ಅನಂತರ ಮಣಿಗಳಿಗೆ ಭೂಷಣವಾಗಿರುವ ಕೌಸ್ತುಭ ಮಣಿಯನ್ನು ಭೂಷಿಸುವುದಕ್ಕೂ ಭೂಷಿಸುವುದಕ್ಕಾಗಿ ಅದನ್ನು ಧರಿಸಿಕೊಂಡಿರುವ ಸರ್ವಲೋಕ ನಮಸ್ಕೃತನಾದ ನಾರಾಯಣನ ಕೊರಳನ್ನು ಧ್ಯಾನಿಸಬೇಕು. ತರುವಾಯ ಲೋಕಪಾಲಕರಿಗೆ ಆಶ್ರಯವಾಗಿರುವ ಭಗವಂತನ ನಾಲ್ಕು ಭುಜಗಳನ್ನು ಧ್ಯಾನ ಮಾಡಬೇಕು.
ಅವುಗಳಲ್ಲಿ ಸ್ವಾಮಿಯು ಧರಿಸಿರುವ ಕಂಕಣವೇ ಮುಂತಾದ ಉಜ್ವಲವಾದ ಆಭರಣಗಳು ಹಾಲ್ಗಡಲನ್ನು ಕಡೆಯುತ್ತಿರುವಾಗ ಮಂದರ ಪರ್ವತದೊಡನೆ ಉಜ್ಜಿ ಸಾಣೆಹಿಡಿಯಲ್ಪಟ್ಟವೋ ಎಂಬಂತೆ ಝಗಝಗಿಸುತ್ತಿವೆ. ಸಹಿಸಲಸದಳವಾದ ತೇಜಸ್ಸಿನಿಂದ ತೊಳ ತೊಳಗಿ ಬೆಳಗುತ್ತಿರುವ ಸಾವಿರ ಅಲಗುಗಳಿಂದ ಕೋರೈಸುತ್ತಿರುವ ಸುದರ್ಶನ ಚಕ್ರವನ್ನು ಮತ್ತು ಆತನ ಕರಕಮಲದಲ್ಲಿ ರಾಜಹಂಸದಂತೆ ವಿರಾಜಿಸುತ್ತಿರುವ ಶ್ರೀ ಪಾಂಚಜನ್ಯ ಶಂಖವನ್ನು ಚಿಂತಿಸಬೇಕು. ಬಳಿಕ ಶತ್ರುವೀರರ ರಕ್ತದಿಂದ ನೆನೆದಿರುವ ಪ್ರಭುವಿಗೆ ಪ್ರಿಯವಾದ ಕೌಮೋದಕಿ ಗದೆಯನ್ನು, ದುಂಬಿಗಳ ಝೇಂಕಾರದಿಂದ ಕೂಡಿದ ವನಮಾಲೆಯನ್ನು ಮತ್ತು ಆತನ ಕೊರಳಿನಲ್ಲಿ ಅತ್ಯಂತ ಶೋಭಾಯಮಾನವಾಗಿರುವ ಹಾಗೂ ಸಮಸ್ತ ಜೀವಗಳ ಪರಿಶುದ್ಧ ತತ್ವರೂಪವಾಗಿರುವ ಕೌಸ್ತುಭಮಣಿಯನ್ನು ಧ್ಯಾನ ಮಾಡಬೇಕು. ತರುವಾಯ ಭಕ್ತರಲ್ಲಿ ಭಕ್ತರಾದ ಭೃತ್ಯರಲ್ಲಿ ದಯೆಯನ್ನು ತೋರಿಸುವುದಕ್ಕೂ ತೋರುವುದಕ್ಕೋಸ್ಕರವೇ ಇಲ್ಲಿ ಸಾಕಾರ ರೂಪವನ್ನು ತಾಳಿರುವ ಶ್ರೀಹರಿಯ ಮುಖಕಮಲವನ್ನು ಧ್ಯಾನ ಮಾಡಬೇಕು. ಈ ಸುಂದರವಾದ ವದನಾರವಿಂದವು ಉದಾರವಾದ ಮೂಗಿನಿಂದಲೂ ಮತ್ತು ಹೊಳೆಯುತ್ತಿರುವ ಮಕರ ಕುಂಡಲಗಳು ಚಲಿಸುತ್ತಿರುವುದರಿಂದ ಅತಿಶಯ ಕಾಂತಿಯಿಂದ ಬೆಳಗುತ್ತಿರುವ ಸ್ವಚ್ಛವಾದ ಕಪೋಲಗಳಿಂದಲೂ ವಿಶೇಷವಾಗಿ ಕಂಗೊಳಿಸುತ್ತಿದೆ. ಕಪ್ಪು ಕಪ್ಪಾದ ಗುಂಗುರು ಕೂದಲುಗಳುಳ್ಳ ಮುಂಗುರುಳುಗಳಿಂದ ಶೋಭಿಸುವ ಭಗವಂತನ ಮುಖಮಂಡಲವು ತನ್ನ ಕಾಂತಿಯಿಂದ ದುಂಬಿಗಳಿಂದ ಸೇವಿತವಾದ ಕಮಲ ಕೋಶವನ್ನು ನಾಚಿಸುತ್ತಿದೆ ಮತ್ತು ಕಮಲದಂತೆ ಚಂಚಲವಾಗಿ ವಿಶ ಕಮಲದಂತೆ ವಿಶಾಲವಾಗಿ ಚಂಚಲವಾಗಿ ಹೊಳೆಯುತ್ತಿರುವ ಆತನ ಕಣ್ಣುಗಳು ತನ್ನ ಕಾಂತಿಯಿಂದ ಕಮಲ ಕೋಶದ ಮೇಲೆ ಜಿಗಿಯುತ್ತಾ ಮಿನುಗುತ್ತಿರುವ ಮೀನುಗಳ ಜೋಡಿಯನ್ನು ಸೋಲಿಸುತ್ತಿದೆ. ಹಾಗೆಯೇ ಉನ್ನತವಾದ ಹುಬ್ಬಿನ ಬಳ್ಳಿಯಿಂದಲೂ ಕೂಡಿ ವಿರಾಜಿಸುತ್ತಿರುವ ಭಗವಂತನ ಮನೋಹರವಾದ ಮುಖಾರವಿಂದವನ್ನು ಮನಸ್ಸಿನಲ್ಲಿ ಧರಿಸಿ ಆಲಸ್ಯವನ್ನು ತೊರೆದು ಧ್ಯಾನಿಸುತ್ತಿರಬೇಕು. ಹೃದಯ ಗುಹೆಯಲ್ಲಿ ಬಹಳ ಕಾಲದವರೆಗೂ ಭಕ್ತಿಭಾವದಿಂದ ಭಗವಂತನ ನೇತ್ರಗಳ ನೋಟವನ್ನು ಧ್ಯಾನ ಮಾಡಬೇಕು. ಆ ನೋಟವು ಕೃಪೆಯಿಂದಲೂ ಮತ್ತು ಪ್ರೇಮಪೂರ್ಣವಾದ ಮಂದಹಾಸದಿಂದಲೂ ಕ್ಷಣ ಕ್ಷಣದಲ್ಲಿಯೂ ವೃದ್ಧಿ ಹೊಂದುತ್ತಿರುತ್ತದೆ. ಅನುಗ್ರಹದ ಮಳೆಯನ್ನೇ ಕರೆಯುತ್ತಿರುತ್ತದೆ ಮತ್ತು ಭಕ್ತ ಜನರ ಅತಿ ಘೋರವಾದ ಮುಬ್ಬಗೆಯ ತಾಪಗಳನ್ನು ಪರಿಹರಿಸುವುದಕ್ಕಾಗಿಯೇ ಪ್ರಕಟಗೊಂಡಿದೆ. ಅನಂತರ ನಮಸ್ಕರಿಸುವ ಭಕ್ತರ ಅತಿ ತೀವ್ರವಾದ ಶೋಕದ ಕಣ್ಣೀರಿನ ಕಡಲನ್ನೇ ಬತ್ತಿಸುವುದಾಗಿ ಅತ್ಯಂತ ಉದಾರಿಯಾಗಿರುವ ಅತ್ಯಂತ ಉದಾರವಾಗಿರುವ ಶ್ರೀಹರಿಯ ಹಾಸ್ಯದ ಹೊನಲನ್ನು ಧ್ಯಾನಿಸಬೇಕು. ಶ್ರೀಹರಿಯು ಮುನಿಗಳ ಹಿತಕ್ಕಾಗಿ ಮನ್ಮಥನಿಗೆ ಮೋಹವನ್ನು ಉಂಟುಮಾಡುವುದಕ್ಕಾಗಿಯೇ ತನ್ನ ಮಾಯೆಯಿಂದ ರಚಿಸಿದಂತೆ ರಾರಾಜಿಸುತ್ತಿರುವ ಆತನ ಹುಬ್ಬು ಬಳ್ಳಿಯನ್ನು ಧ್ಯಾನ ಮಾಡಬೇಕು. ಆಮೇಲೆ ಎಣೆಯಿಲ್ಲದ ಪ್ರೇಮಾತಿಶಯದ ಭಾವದಿಂದ ನೆನೆದಿರುವ ರೂಪದಲ್ಲಿ ಹೃದಯದಲ್ಲಿ ವಿರಾಜಿಸುತ್ತಿರುವ ಶ್ರೀಹರಿಯ ನಗುವನ್ನು ಧ್ಯಾನ ಮಾಡಬೇಕು. ಇದು ಧ್ಯಾನಕ್ಕೆ ಅತ್ಯಂತ ಯೋಗ್ಯವಾದ ವಿಷಯವು. ಭಗವಂತನು ಹಾಗೆಯೇ ನಗುತ್ತಿರುವಾಗ ಮೇಲ್ದುಟಿ ಮತ್ತು ಕೆಳದುಟಿಗಳ ಬಲು ಕೆಂಪಾದ ಕಾಂತಿಯಿಂದ ಬಾಯೊಳಗೆ ಶುದ್ಧ ಬಿಳಿಯ ಬಣ್ಣದ ಕುಂದ ಪುಷ್ಪದ ಮೊಗ್ಗಿನಂತೆ ಮೆರೆಯುತ್ತಿರುವ ಪುಟ್ಟ ಹಲ್ಲುಗಳ ಮೇಲೆ ಕೆಂಪು ಬಣ್ಣವು ಬಿದ್ದು ಬೆಳಗುತ್ತಿರುವಂತೆ ಕಾಣುವುದನ್ನು ನೆನೆಯಬೇಕು.
ಈ ರೀತಿ ಧ್ಯಾನದಲ್ಲಿ ತನ್ಮಯನಾಗಿ ಭ ಶ್ರೀ ಭಗವಂತನನ್ನು ಬಿಟ್ಟು ಬೇರಾವ ಪದಾರ್ಥವನ್ನು ನೋಡಲು ಬಯಸಬಾರದು. ಹೀಗೆ ಧ್ಯಾನವನ್ನು ಅಭ್ಯಾಸ ಮಾಡುವುದರಿಂದ ಸಾಧಕನಿಗೆ ಶ್ರೀಹರಿಯಲ್ಲಿ ಪ್ರೇಮವು ತುಂಬಿ ಬರುವುದು. ಆತನ ಹೃದಯವು ಭಕ್ತಿಯಿಂದ ಕರಗಿ ಹೋಗುವುದು. ದೇಹವು ಆನಂದಾತಿಶಯದಿಂದ ನವಿರೇಳುವುದು. ಉತ್ಕಂಠತೆಯಿಂದ ಉಂಟಾದ ಪ್ರೇಮದ ಕಣ್ಣೀರಿನ ಧಾರೆಯಲ್ಲಿ ಆತನು ಮತ್ತೆ ಮತ್ತೆ ತನ್ನ ದೇಹಕ್ಕೆ ಸ್ನಾನ ಮಾಡಿಸುವನು. ಮತ್ತು ಅನಂತರ ಮೀನಿನ ಗಾಳವು ಮೀನನ್ನು ಹೇಗೋ ಹಾಗೆ ಶ್ರೀಹರಿಯನ್ನು ತನ್ನೆಡೆಗೆ ಸೆಳೆದುಕೊಳ್ಳಲು ಸಾಧನವಾಗಿದ್ದ ಚಿತ್ತವನ್ನು ಮೆಲ್ಲ ಮೆಲ್ಲಗೆ ಧ್ಯೇಯ ವಸ್ತುವಿನಿಂದ ಅಗಲಿಸಿಬಿಡುತ್ತಾನೆ. ಎಣ್ಣೆಯೇ ಮುಂತಾದವುಗಳು ಮುಗಿದು ಹೋದ ನಂತರ ದೀಪ ಶಿಖೆಯು ತನಗೆ ಕಾರಣವಾದ ತೇಜಸ್ ತತ್ವದಲ್ಲಿ ಲಯ ಹೊಂದಿಬಿಡುವಂತೆ ಆಶ್ರಯ, ವಿಷಯ ಮತ್ತು ರಾಗಗಳು ಹೋಗಿಬಿಡಲಾಗಿ ಮನಸ್ಸು ಶಾಂತವಾಗಿ ಬ್ರಹ್ಮಾಕಾರವಾಗಿ ಬಿಡುವುದು. ಈ ಸ್ಥಿತಿಯು ಬಂದು ಬಿಟ್ಟರೆ ಜೀವನು ಗುಣಪ್ರವಾಹ ರೂಪವಾದ ದೇಹವೇ ಮುಂತಾದ ಉಪಾಧಿಗಳು ನಿವೃತ್ತಿ ಹೊಂದಿಬಿಡುವುದರಿಂದ ಅಖಂಡನಾದ ಪರಮಾತ್ಮನೇ ಎಲ್ಲೆಲ್ಲೂ ವ್ಯಾಪಿಸಿ ತುಂಬಿರುವುದನ್ನು ನೋಡುವನು. ಹೀಗೆ ಯೋಗಾಭ್ಯಾಸದಿಂದ ಉಂಟಾದ ಚಿತ್ತದ ಕೊನೆಯ ನಿವೃತ್ತಿಯಿಂದ ಸುಖ ದುಃಖರಹಿತವಾದ ಆ ಪರಬ್ರಹ್ಮದ ಮಹಿಮೆಯಲ್ಲಿ ನೆಲೆಗೊಂಡು ಪರಮಾತ್ಮ ತತ್ವವನ್ನು ಯೋಗಿಯು ಸಾಕ್ಷಾತ್ಕರಿಸಿಕೊಳ್ಳುತ್ತಾನೆ. ಈ ಹಿಂದೆ ಅಜ್ಞಾನವಶದಿಂದ ಸುಖ ದುಃಖಗಳ ಕರ್ತೃತ್ವವು ತನ್ನ ಸ್ವರೂಪದಲ್ಲೇ ಇದೆ ಎಂದು ತಿಳಿದುಕೊಂಡಿದ್ದ ಆತನು ಆ ಕರ್ತೃತ್ವವು ಅವಿದ್ಯೆಯಿಂದ ಉಂಟಾದ ಅಹಂಕಾರದಲ್ಲೇ ಇದೆ ಎಂದು ಅರಿತುಕೊಳ್ಳುವನು. ಹೆಂಡದ ಅಮಲಿನಲ್ಲಿರುವ ಮನುಷ್ಯನಿಗೆ ತನ್ನ ಸೊಂಟದಲ್ಲಿ ಸುತ್ತಿಕೊಂಡಿದ್ದ ಬಟ್ಟೆಯು ಇರುವುದಾಗಲಿ ಬಿದ್ದು ಹೋದುದಾಗಲಿ ಯಾವುದೂ ತಿಳಿಯುವುದಿಲ್ಲವಲ್ಲವೇ? ಹಾಗೆಯೇ ಮೇಲೆ ಹೇಳಿದ ಪರಿಪಕ್ವಾವಸ್ಥೆ ಎಂಬ ಕೊನೆಯ ಸ್ಥಿತಿಯನ್ನು ಪಡೆದ ಸಿದ್ಧ ಪುರುಷನಿಗೂ ತನ್ನ ದೇಹದಲ್ಲಿ ಕುಳಿತಿರುವುದಾಗಲಿ ಏಳುವುದಾಗಲಿ ಅಥವಾ ದೈವವಶದಿಂದ ಎಲ್ಲಿಗಾದರೂ ಹೋಗುವುದಾಗಲಿ ಅಲ್ಲಿಂದ ಹಿಂದಿರುಗುವುದಾಗಲಿ ಯಾವುದೇ ವಿಷಯದ ಅರಿವು ಇರುವುದಿಲ್ಲ. ಏಕೆಂದರೆ ಆತನು ತನ್ನ ಪರಮಾನಂದಮಯ ಸ್ವರೂಪದಲ್ಲಿ ನೆಲೆಗೊಂಡು ಬಿಟ್ಟಿರುತ್ತಾನೆ. ಆತನ ಶರೀರವಾದರೂ ಹಿಂದಿನ ಜನ್ಮದ ಸಂಸ್ಕಾರಗಳಿಗೆ ಅಧೀನವಾದುದು. ಆದುದರಿಂದ ಅದನ್ನು ಆರಂಭ ಮಾಡಿದ ಪ್ರಾರಬ್ಧ ಕರ್ಮವು ಉಳಿದಿರುವವರೆಗೂ ಆತನು ಇಂದ್ರಿಯಗಳ ಸಹಿತ ಜೀವಂತನಾಗಿರುತ್ತಾನೆ. ಆದರೆ ಸಮಾಧಿ ಪರ್ಯಂತವಾದ ಯೋಗಾವಸ್ಥೆಯನ್ನು ಪಡೆದು ಪರಮಾತ್ಮ ತತ್ವವನ್ನು ಚೆನ್ನಾಗಿ ತಿಳಿದುಕೊಂಡಿರುವ ಸಿದ್ಧಪುರುಷನು ಪತ್ನಿ ಪುತ್ರಾದಿ ಸಹಿತವಾದ ಈ ದೇಹವನ್ನು ಕನಸಿನಲ್ಲಿ ಕಾಣುವ ಶರೀರಗಳನ್ನು ಹೇಗೋ ಹಾಗೆ ಭಾವಿಸುತ್ತಾನೆ. ಅದನ್ನು ಮತ್ತೆ ಸ್ವೀಕರಿಸುವುದಿಲ್ಲ, ಮತ್ತೆ ಅದರಲ್ಲಿ ಅಹಂಕಾರ ಮಮಕಾರಗಳನ್ನು ಹೊಂದುವುದಿಲ್ಲ. ಸಾಧಾರಣವಾದ ಮನುಷ್ಯರಿಗೆ ಅಂತಸ್ ಅತ್ಯಂತ ಸ್ನೇಹದ ಕಾರಣ ಮಕ್ಕಳು, ಮರಿಗಳು, ಹಣ, ಕಾಸು ಮುಂತಾದವುಗಳಲ್ಲಿ ಅವೇ ತಾನೂ ಎಂಬ ಆತ್ಮಬುದ್ಧಿಯೂ ಇರುತ್ತದೆ. ಆದರೆ ಸ್ವಲ್ಪ ವಿಚಾರ ಮಾಡಿದರೂ ಅವರಿಗೆ ಅವೆಲ್ಲ ತಮ್ಮಿಂದ ಬೇರೆ ಎಂದು ತಿಳಿದು ಬರುತ್ತದೆಯಲ್ಲವೇ? ಹಾಗೆಯೇ ತನ್ನ ಆತ್ಮ ಎಂದು ಭಾವಿಸಲ್ಪಟ್ಟಿದ್ದ ದೇಹವೇ ದೇಹವೇ ಮುಂತಾದವುಗಳಲ್ಲಿಯೂ ಅವು ತಾನಲ್ಲ, ಅವುಗಳಿಂದ ಬೇರೆಯಾಗಿ ಅವುಗಳಿಗೆ ಸಾಕ್ಷಿಯಾದ ಪುರುಷನು ಇದ್ದಾನೆ ಎಂದು ತಿಳಿದು ಬರುತ್ತದೆ.
ಅಗ್ನಿಯು ಉರಿಯುತ್ತಿರುವ ಸೌದೆಗಳಿಂದಲೂ ಬೆಂಕಿಯ ಕಿಡಿಗಳಿಂದಲೂ ಮತ್ತು ತನ್ನಿಂದಲೇ ಉಂಟಾದ ಹೊಗೆಯಿಂದಲೂ ಹಾಗೂ ಅಗ್ನಿರೂಪದಲ್ಲಿ ತಿಳಿಯಲ್ಪಡುತ್ತಿದ್ದ ಉರಿಯುವ ಕಟ್ಟಿಗೆಗಳಿಂದಲೂ ವಾಸ್ತವವಾಗಿ ಬೇರೆಯೇ ಆಗಿಲ್ಲವೇ? ಹಾಗೆಯೇ ಭೂತಗಳು, ಇಂದ್ರಿಯಗಳು ಮತ್ತು ಅಂತಃಕರಣಗಳಿಂದ ಅವುಗಳಿಗೆಲ್ಲ ಸಾಕ್ಷಿಯಾಗಿರುವ ಆತ್ಮನು ಬೇರೆಯೇ ಆಗಿದ್ದಾನೆ ಮತ್ತು ಜೀವವೆಂದು ಕರೆಯಲ್ಪಡುತ್ತಿರುವ ಆ ಆತ್ಮನಿಗಿಂತಲೂ ಬ್ರಹ್ಮವು ಭಿನ್ನವಾದುದು ಮತ್ತು ಪ್ರಕೃತಿಗೆ ಸಂಚಾಲಕನಾಗಿರುವ ಪುರುಷೋತ್ತಮನು ಪ್ರಕೃತಿಗಿಂತಲೂ ಬೇರೆಯಾದವನು. ದೇಹದ ದೃಷ್ಟಿಯಿಂದ ಜರಾಯುಜ, ಅಂಡಜ, ಸ್ವೇದಜ ಮತ್ತು ಉದ್ಭಿಜ್ಜ ಎಂದು ಕರೆಯಲ್ಪಡುವ ನಾಲ್ಕು ಬಗೆಯ ಪ್ರಾಣಿಗಳು ವಾಸ್ತವವಾಗಿ ಕೇವಲ ಪಂಚಭೂತಗಳೇ ಆಗಿವೆಯಲ್ಲವೇ? ಹಾಗೆಯೇ ಸಂಪೂರ್ಣ ಜೀವಗಳಲ್ಲಿ ಆತ್ಮನನ್ನು ಮತ್ತು ಆತ್ಮನಲ್ಲಿ ಸಂಪೂರ್ಣ ಜೀವಗಳನ್ನು ಅನನ್ಯ ಭಾವದಿಂದ ನೋಡಬೇಕು. ಪರಮಾತ್ಮನೇ ಎಲ್ಲದರಲ್ಲಿಯೂ ಅನಂಗತನಾಗಿ ಅನಂಗತನಾಗಿ ಅನುಗತನಾಗಿದ್ದಾನೆ ಎಂದು ತಿಳಿಯಬೇಕು. ಒಂದೇ ವ್ಯಕ್ ಅಗ್ನಿಯು ಬೇರೆ ಬೇರೆ ಆಶ್ರಯದಲ್ಲಿರುವಾಗ ಆ ಆಶ್ರಯಗಳ ಭೇದದ ಕಾರಣ ತಾನು ಬೇರೆ ಬೇರೆ ಆಕಾರದಲ್ಲಿರುವ ಹಾಗೆ ಕಾಣುವಂತೆ ದೇವ ಮನುಷ್ಯಾದಿ ಶರೀರಗಳಲ್ಲಿ ಇರುವ ಆತ್ಮನು ತನ್ನ ಆಶ್ರಯಗಳ ಗುಣಭೇದಕ್ಕೆ ತಕ್ಕಂತೆ ಬೇರೆ ಬೇರೆ ಎಂದು ಕಾಣಿಸಿಕೊಳ್ಳುತ್ತಾನೆ. ಆದುದರಿಂದ ಭಗವಂತನ ಭಕ್ತನು ಜೀವದ ಸ್ವರೂಪವನ್ನು ಮರೆಸುವ ಮತ್ತು ಕಾರ್ಯಕಾರಣ ರೂಪದಿಂದ ಪರಿಣಾಮವನ್ನು ಹೊಂದಿರುವ ಭಗವಂತನ ಈ ಅಚಿಂತ್ಯವಾದ ಶಕ್ತಿರೂಪವಾದ ಮಾಯೆಯನ್ನು ಆತನ ಕೃಪೆಯಿಂದಲೇ ಗೆದ್ದು ತನ್ನ ವಾಸ್ತವಿಕವಾದ ಸ್ವರೂಪದಲ್ಲಿ ನೆಲೆಗೊಳ್ಳುವನು ಎಂದು ಕಪಿಲ ಮಹಾಮುನಿಯು ತನ್ನ ತಾಯಿಯಾದ ದೇವಹೂತಿಗೆ ಹೇಳುವಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ತೃತೀಯ ಸ್ಕಂದದ ಇಪ್ಪತ್ತ ಎಂಟನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.